ನೈವೇದ್ಯವ ಕೊಳ್ಳೋ ನಾರಾಯಣ ಸ್ವಾಮಿ ದಿವ್ಯ ಷಡುರಸಾನ್ನವ ನಿಟ್ಟೆನೋ। ನೈವೇದ್ಯವ ಕೊಳ್ಳೋ ನಾರಾಯಣ ಸ್ವಾಮಿ ದಿವ್ಯ ಷಡುರಸಾನ್ನವ ನಿಟ್ಟೆನೋ। ಘಮಘಮಿಸುವ ಶಾಲ್ಯಾನ್ನ ಪಂಚಭಕ್ಷ ಅಮೃತ ಕೂಡಿದ ದಿವ್ಯ ಪರಮಾನ್ನವೋ। ಘಮಘಮಿಸುವ ಶಾಲ್ಯಾನ್ನ ಪಂಚಭಕ್ಷ ಅಮೃತ ಕೂಡಿದ ದಿವ್ಯ ಪರಮಾನ್ನವೋ। ರಮಾದೇವಿಯರು ಸ್ವಹಸ್ತದಿ ಮಾಡಿದ ಪಾಕ। ರಮಾದೇವಿಯರು ಸ್ವಹಸ್ತದಿ ಮಾಡಿದ ಪಾಕ। ಭೂಮಿ ಮೊದಲಾದ ದೇವ್ಯರು ಸಹಿತೌತಣ। ಭೂಮಿ ಮೊದಲಾದ ದೇವ್ಯರು ಸಹಿತೌತಣ। ನೈವೇದ್ಯವ ಕೊಳ್ಳೋ ನಾರಾಯಣ ಸ್ವಾಮಿ ದಿವ್ಯ ಷಡುರಸಾನ್ನವನಿತ್ತೆನೋ। ಅರವತ್ತು ಶಾಖ ಲವಣ ಶಾಖ ಮೊದಲಾದ ಸರಸ ಮೊಸರು ಬುತ್ತಿ ಚಿತ್ರಾನ್ನವೋ। ಅರವತ್ತು ಶಾಖ ಲವಣ ಶಾಖ ಮೊದಲಾದ ಸರಸ ಮೊಸರು ಬುತ್ತಿ ಚಿತ್ರಾನ್ನವೋ। ಪರಮ ಮಂಗಳ ಅಪ್ಪವು ಅತಿರಸ। ಪರಮ ಮಂಗಳ ಅಪ್ಪವು ಅತಿರಸ। ಹರುಷದಿಂದಲೇ ಇಟ್ಟ ಹೊಸ ತುಪ್ಪವೋ। ನೈವೇದ್ಯವ ಕೊಳ್ಳೋ ನಾರಾಯಣ ಸ್ವಾಮಿ ದಿವ್ಯ ಷಡುರಸಾನ್ನವ ನಿಟ್ಟೆನೋ। ಒಡೆ ಅಂಬೊಡೆ ದಧಿ ಒಡೆಯೂ ತಿಂತಿಣಿ ಒಡೆಯ ಎಡೆಗೆ ಒಡನೆ ಬಡಿಸಿದೆ। ಒಡೆಯಂಬೊಡೆ ಒಡೆ ದದಿಯೂ ತಿಂತಿಣಿ ಒಡೆಯ ಎಡೆಗೆ ಒಡನೆ ಬಡಿಸಿದೆ। ದೃಢವಾದ ಪದಾರ್ಥವನ್ನೆಲ್ಲ ಇರಿಸಿದೆ। ದೃಢವಾದ ಪದಾರ್ಥವನ್ನೆಲ್ಲ ಇಡಿಸಿದೆ। ಒಡೆಯ ಶ್ರೀ ಪುರಂದರ ವಿಠಲನೆ ಉಣ್ಣೋ। ಒಡೆಯ ಶ್ರೀ ಪುರಂದರ ವಿಠಲನೆ ಉಣ್ಣೋ। ನೈವೇದ್ಯವ ಕೊಳ್ಳೋ ನಾರಾಯಣ ಸ್ವಾಮಿ ದಿವ್ಯ ಷಡುರಸಾನ್ನವನಿಟ್ಟೆನೋ। ನೈವೇದ್ಯವ ಕೊಳ್ಳೋ ನಾರಾಯಣ ಸ್ವಾಮಿ ದಿವ್ಯ ಷಡುರಸಾನ್ನವನಿಟ್ಟೆನೋ.